Hi guys, ಎಲ್ರಿಗೂ welcome back to my beautiful channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಬೇಗ ಪ್ಲೀಸ್. ಆ್ಯಂಡ್ ಎರಡು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದಾರೆ, thank you for that. And ಅದೇ ಥರ ವ್ಯೂಸು ಚೆನ್ನಾಗಿ ಓಡಿಸಿ, ಲೈಕ್ಸು ಮಾಡಿಸಿ. ಆ್ಯಂಡ್ ಇವತ್ತಿನ ಕಂಟೆಂಟ್ ನೋಡಿ.
Avinash sir, where is Rajesh sir?
Uh, Rajesh sir today is not coming. Uh, Rajesh sir said that uh, he has a new class. He got a new class. I'm his brother Avinash. Okay, did you got it right? Well, but uh, how is your Rajesh sir? Uh, does he take good class?
Yes.
Okay. Yes.
Avinash sir, you take not today, sir.
But you didn't tell me your name. Nice meeting you. What's your name?
Adya.
Adya. Okay. Adya? I am Rajesh sir. <laughs> I fooled you. Did you believe what I said? You didn't believe?
Like that will fool another kids.
You believed, right? <laughs> Guys, ಹೆಂಗೆ ಹೆಂಗೆ ನಾವು
Kids are very innocent. Sir, no, no,
Sing a song.
Again.
Ah.
So what?
Continue, continue. Your sister is laughing there. Kabali, Kabali. Ah.
ಏ ಕಬಾಲಿ ಉನ್ನೆ ಎಸ್ ಬಾಸ್ ಅರವನ ಕಬಾಲಿ ಕಬಾಲಿಡಾ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
I understood only one dialogue.
Yeah.
Kabaleda.
Violence, violence, violence.
Hey.
I don't like. I'm a wild, but violence likes me. I can't avoid.
You must clap. Yeah. Good, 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 man. ಇದೆಲ್ಲ ತಗೊಂಡಿರೋದು ಟೇಬಲ್. ಎರಡು ಎಷ್ಟು ಚೇರ್ಸ್ ಇದೆ? ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಚೇರ್ಸ್. ಗಾಯ್ಸ್, ಫೈನಲಿ ನಮ್ಮ clouds charity fund donation box ಆಗಿದೆ ನೋಡಿ. ಮಕ್ಕಳಿಗೆ ಅನ್ನ ಏನೇ ಇರಲಿ ಎಲ್ಲದಕ್ಕೂ ನೀವು ಚಾರಿಟಿ ಮಾಡ್ಬೋದು ಈ ಸ್ಕ್ಯಾನರ್ ಥ್ರೂ. ಸೊ ಗೈಸ್, ಇಲ್ಲಿ ಹೊಸ ಜ್ಯೂಸ್ ಅಂಗಡಿ ಸ್ಟಾರ್ಟ್ ಆಗಿದೆ. ಇನ್ನು ಕುಡ್ದಿಲ್ಲ, ಕುಡಿಬೇಕು ಜ್ಯೂಸು, ಟ್ರೈ ಮಾಡೋಣ. ಬಟ್ ಇವಾಗ ಬಂದಿದ್ದು ನಾವು ಟೀ ಕುಡಿಯೋದಕ್ಕೆ. ಜಸ್ಟ್ ಅವ್ನು ಹಾಕಿ ಸಿಕ್ಕಾಬಟ್ಟೆ.
आपको भी टी और दो हॉर्लिक्स, तीन हॉर्लिक्स ಬರೀ ಒನ್ ಹಾರ್ಲಿಕ್ಸ್.
ಮಕ್ಳಿಗೆ ಹಾರ್ಲಿಕ್ಸ್ ಅಲ್ಲ? ಓ, ಇದ ಮಗು ಅದು. ಸೈಜ್ ನೋಡಿ. ಓಕೆ, ನೇಹ ಅವ್ರಿಗೆ ವಡಪಾವ್ ರೆಡಿ. ಎಣ್ಣೆ ಹಾಕೊಡಿ.
Samosa ठीक है. ಹಾರ್ಲಿಕ್ಸ್ ಕುಡಿತಿರೋ ಮಗು. ಅವಿ ತಿರ್ಗವಿ.
ಈ ಟಚ್ಚಲಿ ಏನು ಇದೆ?
ಅವಿ ವೆರಿ ನೈಸ್.
ಕಣ್ಣಂಚಲಿ ಸುಳಿಂಚಿದೆ.
ಅವನು ಎದುರ್ಕೊಂಡಂತಾನೆ ದರ್ಶನ್. ಎದೆ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ವಿಹಾನ್, ಎಷ್ಟು ಹೆಂಡತಿ ಮಕ್ಕಳು? ಒಂದೇನಾ ಎರಡ?
ಒಂದೇ ಒಂದೇ.
ಏ ಒಂದು.
ಮಕ್ಕಳಾಗಿಲ್ಲ ಇನ್ನು.
ಏ ಇವಾಗ ರಿತಿಕಾ ಅಂದೆ ಮತ್ತೆ ನೀನು.
ಅದು ಗರ್ಲ್ ಫ್ರೆಂಡ್ ಅದು.
ಗರ್ಲ್ ಫ್ರೆಂಡ್ ಅದು ನಿಜವಾಗ್ಲೂ ಮಗ. ನಿಮ್ದು ಒಂದು ಜನ್ಮನ. ಸೂಪರ್. ಓಕೆ, ಲವ್ ಸ್ಟೋರಿ ಹೇಳು ಫುಲ್ಲು. ಹೆಂಗ್ ಮೀಟ್ ಆದ್ರಿ, ಯಾವಾಗ ಆಯ್ತಾ?
ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಕ್ಲಾಸಲ್ಲಿ.
ಹಾ. ಹಾಂ.
ಆಮೇಲೆ
ನಗ್ಬಾರ್ದು ಹರ್ಷಿತಾ. ಹಾಂ.
ಆಮೇಲೆ ಬುಕ್ ಕೊಡಬೇಕು, ಅವಳ ಹತ್ರ ಬುಕ್ ಇರಲಿಲ್ಲ.
ಹಾಂ.
ಅದಕ್ಕೆ ನನ್ನ ಹತ್ರ ಬಂದು ಕೂತ್ಕೊಂಡ್ಲು.
ಹಾಂ.
ಬುಕ್ ಬೇಕಂತ ಕೇಳಿದ್ರು. ನಾನು ಯಾಕೆ ಬೇಕಂತ ನಾನ್ ತಂದಿಲ್ಲ.
ಹ್ಮ್. ಹ್ಞೂ.
ಅದಕ್ಕೆ ಓಕೆ ಹೋಗ್ಲಿ ಪಾಪ ಅಂತ ಕೊಟ್ಟೆ.
ಹ್ಞೂ.
ಶೇರ್ ಮಾಡಿದೆ.
ಹ್ಞೂ.
ಅದಾದ್ಮೇಲೆ ಫುಲ್ಲು ನನ್ನ ಜೊತೆನೇ ಇದ್ಲು. ಅಪ್ಪ ಸಿಕ್ಕಾಪಟ್ಟೆ. ನನಗಂತೂ ತಲೆನೋವೇ ಬಂದ್ಬಿಡ್ತು.
ಆಮೇಲೆ?
ಆಮೇಲೆ ನನಗೂ ಹ್ಮ್ ನನಗೂ ಇಷ್ಟ ಆದ್ಲು.
ಇಷ್ಟ ಆದ್ಲು. ಅವಳಿಗೂ ಇಷ್ಟ ಆದ್ಲು.
ಅವಳು ಮೊದಲೇ.
ಫಸ್ಟ್ I love you ಯಾರು ಹೇಳಿದ್ದು?
ಅವಳೆ.
ಅವಳು ಹೇಳಿದ್ದು.
ಆಮೇಲೆ ನಾನು ಹೇಳಿದ್ದು.
ನಿಮ್ಮಮ್ಮ ಗೊತ್ತಾಯ್ತಲ್ಲ?
ಎಲ್ಲರಿಗೂ ಗೊತ್ತು.
ನಿಮ್ಮ ಅಕ್ಕಗೆಲ್ಲ ಗೊತ್ತಲ್ಲ?
ಎಲ್ಲರಿಗೂ ಗೊತ್ತು.
ಕುಮಾರ್, ಕೊತ್ತಂಬರಿ ಗಿಡಕ್ಕೆ ಹೋಗಿ ನೇಣು ಹಾಕೊಂಡು ಹೇಳ್ತೀನಿ.
ಆಕ್ಚುಲಿ ಅವ್ರ ಮನೇಲಿ ಎಲ್ರಿಗೂ ಗೊತ್ತು. ಈ ವಿಚಾರ ನನಗೂ ಹೇಳಿದಾನ ಅಲ್ವಾ? We are last ಮಾತಾಡ್ತಾ ಹೇಳ್ಬಿಡ್ತಾನೆ.
ಸರ್ಗೂ.
ಸರ್ಗೂ ಹೇಳಿದಾನೆ.
ಹೌದಾ?
ಮರ್ತೋಗಿದ್ಯಾ?
ಹಾ.
ಹೇಳಿಲ್ವಾ?
ದರ್ಶನ್ ಪ್ಲೀಸ್ ಸಾಯ್ಬೇಡ ದರ್ಶನ್, ದರ್ಶನ್ ಸಾಯ್ಬೇಡ ದರ್ಶನ್.
ಅಣ್ಣ ನನ್ನ ಕೈಲಾಯ್ತಾ ಇಲ್ಲ.
ದರ್ಶನ್ ಸಾಯ್ಬೇಡ, ದರ್ಶನ್ ಸಾಯ್ಬೇಡ. ಮಗ ಏನೇ ಹೇಳು ಮಗ, ನೀನ್ ಗ್ರೇಟ್ ಮಗ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಸನ್ಮಾನ ಮಾಡ್ತಾ ಇದಾರಲ್ಲ ಗುರುಜಿ.
ಗಿಫ್ಟ್ ಕೊಡೋಣಪ್ಪ.
ಬಾಳೆಹಣ್ಣು ಗಿಫ್ಟ್.
ನಾನು ಆ್ಯಕ್ಚುಲಿ ಬಾಳೆಹಣ್ಣು ತಿನ್ನಲ್ಲ.
ಪರವಾಗಿಲ್ಲ ಸರ್, ಕುಡೀರಿ, ತಿನ್ನಿ. ಎಷ್ಟು ದೊಡ್ಡ ಸಾಧನೆ ಮಾಡಿದ್ದೀರಾ ನೀವು. ಹೇಳಿ ಹೇಳು. ಹರ್ಷಿತಾಗೆ ಪ್ಲ್ಯಾನ್ ಮಾಡ್ತಿದ್ದೀವಿ ಪ್ರ್ಯಾಂಕ್. ಬರ್ತಾಳೆ, ಪ್ರ್ಯಾಂಕ್ ಮಾಡೋಣ.
ಮದ್ವೆ ಆಗಲ್ವಂತ.
ಹರ್ಷಿತಾ ಗೊತ್ತಿಲ್ಲ.
ಆ, ಹೋಗು ಹೋಗು ಹೋಗು, ಸರ್ಟಿಫಿಕೇಟ್ ತಗೊಂಬಾ.
ಹರ್ಷಿತಾ ಪ್ರ್ಯಾಂಕ್. ಪ್ರ್ಯಾಂಕ್ ಹೋಯ್ತು ಗೈಸ್.
ನನ್ನ ಲೈಫೇ ಹಾರರ್ ಸ್ಟೋರಿ ತರ ಇದೆ. ನೀನ್ ಅದನ್ನ record.
Prank gone wrong.
Waste ಆಗೋಯ್ತು. ನಾನು ನನ್ನ ಕ್ಯಾಮ್ರಾ ಉಲ್ಟಾ ಇಟ್ಟಿರೋದು, ಕ್ಯಾಮ್ರಾ ಉಲ್ಟಾ ಇಟ್ಬಿಟ್ಟಿದ್ದೀನಿ.
ವಾ, ರೆಕಾರ್ಡಿಂಗ್ ಯಾವ ರೇಂಜಲ್ಲಿ ಮಾಡ್ತಾರೆ ನೋಡಿ ಉಲ್ಟಾ.
ಎದ್ರು ಸುಮ್ಮನೆ ಡ್ರಾಮಾ ಆದ್ರೂ ಮಾಡು ಪ್ಲೀಸ್, ಒಂದ್ಸಲ ಡ್ರಾಮಾ ಮಾಡು.
ಹುಡುಗ ಅಂತೂ ಲೈಫಲ್ಲಿ ಇಲ್ಲ. ಎದ್ರದು ಬರಲ್ವಾ ನಿನಗೆ?
ಈ ರೇಂಜಲ್ಲಿ ಭಿಕ್ಷೆ ಬಿಡ್ತಾನೆ.
ಆಚೆ ಚಿಕ್ಕ ಹುಡುಗರು, ಆಚೆ ಮೂರು ಜನ ಚಿಕ್ಕ ಹುಡುಗಿರಿದ್ದಾರೆ.
ಅದಕ್ಕೆ ಎಲ್ಲ ಹುಡುಗಿ ಇಷ್ಟು ಧೈರ್ಯವಾಗಿದ್ರೆ ಯಾರು ಲವ್ ಮಾಡಲ್ಲ.
ದರ್ಶನ್ ಬ್ರೇಕಪ್ ಆದಾಗ ಹಿಂಗೆ ಕೂತ್ಕೊಳ್ತಾನೆ.
My budget is hundred.
Okay, hundred rupees, hundred rupees deposit.
ಹಾ, Two hundred ಆಗ್ತದೆ ತೋಕ.
ನೋಡಿ, ಎಲ್ಲರ ಹತ್ರ ಜಗಳ ಮಾಡಿ ಮಾಡಿ ಇಷ್ಟು ಕಲೆಕ್ಟ್ ಮಾಡಿದ್ದೀವಿ ಅಮೌಂಟ್ಗಳನ್ನ. ನೀವು ಇಲ್ಲಿ ಯಾರಾದ್ರೂ ಬನ್ನಿ ನಮ್ಮ ಸ್ಟುಡಿಯೋ ಕಡೆ, ನಿಮ್ಮ ಹತ್ರನೂ ಕಲೆಕ್ಟ್ ಮಾಡ್ತೀವಿ.
ಹರ್ಷಿತಾ,
ಹ್ಮ್ ತೊಗೊಂಡು ಇದನ್ನು.
ಹಾಕು ದರ್ಶನ್.
ಸ್ಟುಡಿಯೋದವ್ರು ಹಾಕಿ ನೀವೇ ಹಾಕ್ತೀರ.
ಓಕೆ, ದರ್ಶನ್ ಆಗ್ತಾವನೆ. ಅದೇ ದುಡ್ಡು ಕಳ್ಳ.
ಏ ಇಲ್ಲ, ಏ ಇಲ್ಲ ಅಣ್ಣ, ದೇವ್ರ ಅದು ಅಂಗಡಿಯವನು ಇದ್ದು ಎನ್ವಲಪ್ ಇಸ್ಕೊಂಬಂದ ನೂರು ರೂಪಾಯಿ ಕೊಡ್ಬೇಕಾ?
ಏಯ್, ಹಾಗೆ.
ಅದು ನಾನು ಆಮೇಲೆ ಕೊಡ್ತೀನಿ, ಸಾಯಂಕಾಲ ಕೊಡ್ತೀನಿ ನಾನು.
ಓಕೆ ಗೈಸ್, ಎಲ್ಲರೂ ದುಡ್ಡು ಹಾಕ್ತಿದ್ರೆ ನೀವು ಹಾಕಿ ಬನ್ನಿ ಪ್ಲೀಸ್.
ಒಂದು ಆಸ್ತಿ ಆಗ್ಲಿ ಅಂತ ಬೇಡ್ಕೊಂತೀನಿ.
ನಾನು ಅಷ್ಟೇ. ಗೈಸ್ ನೋಡಿ, ರಾಡ್ ಎತ್ಕೊಂಡು ಹೋಗ್ತಾ ಇದೀವಿ. ಒಂದ್ ದೊಡ್ಡ ಉಗ್ರ ಹೋರಾಟಕ್ಕೆ ಹೋಗ್ತಾ ಇದೀವಿ ಇವಾಗ. ದರ್ಶನ್ ಹೇಳು, ದರ್ಶನ್ ಎಲ್ಲ
ಫುಲ್ ಸ್ಕೆಚ್ ಹಾಕೊಂಡ್ ಪ್ಲಾನ್ ಹಾಕ್ಬಿಟ್ಟು ಎಲ್ಲ ಎತ್ಕೊಂಡು ಹೋಗ್ತಾ ಇದೀರಿ ವೆಪನ್ಗಳು.
ಇವತ್ತು ಯಾರನ್ನೊಬ್ಬರನ್ನ ಎತ್ತುತ್ತೀವಿ.
ಗಾಡಿ ಟಿಕ್ಕಿಯಲ್ಲೂ ಇದೆ ಇನ್ನು.
ಹಾ ಬನ್ನಿ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕೋಪದಲ್ಲಿದ್ದೀವಿ ನಾವು.
ನೋಡ್ತೀನಿ ಬನ್ನಿ ಏನ್ ಸ್ಕೆಚ್ ಅಂತ.
ಬೇಗ ಹೋಗೋಣ ಬನ್ನಿ.
ಇದಕ್ಕೇನೆ ಉಗ್ರ ಹೋರಾಟ ಅಂದಿದ್ದು. ರಾಡು ಕಂಬಿ ಗಿಂಬೆಲ್ಲ ಎತ್ಕೊಂಬಂದಿದ್ದು ಫ್ಲಾಗ್ ಸಿಕ್ಸಕ್ಕೆ. ಎಲ್ಲ ಕಮೆಂಟ್ ಹಾಕಿ,
ನಾವು ಬಂದಿದ್ದು ಇದಕ್ಕೆ ಗೈಸ್, ಇದೇ ವೆಪನ್. ಜೈ ಶ್ರೀರಾಮ್.
ಕಮೆಂಟ್ ಹಾಕಿ.
ಮೇಲ್ ಹೋಗ್ತೀನಿ ಬೇಕಾದ್ರೆ ಅವ್ನಿಗೆ.
ಡಿಸ್ಕಸ್ ಮಾಡ್ತಾ ಇದ್ದಾರೆ.
ಹಾ ಬಿಡ್ಲಾ? ಹಿಂಗ್ ಬಿಡೋದು, ಕೆಳಗೆ ಬಿಟ್ಬಿಡು, ಕೆಳಗೆ. ಹಾ ಬಿಡಿ.
ಬಿಡು ಬಿಡು, ದಾರ ಬಿಡು, ದಾರ ಬಿಡು, ದಾರ ಬಿಡು,
Yes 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 Rajesh.
ಬಿಡು ಬಿಡು ಬಿಡು, ದಾರ ಬಿಡ್ನಾ, ದಾರ ಬಿಡ, ದಾರ ಬಿಡು, ದಾರ ಬಿಡು, ದಾರ ಬಿಡು.
Oh.
Yes yes yes.
ಹೇಳಿ ಅಣ್ಣ, ದಾರ ಫುಲ್ ಲೂಸ್ ಮಾಡ್ಬೇಡ, ಟೈಟ್ ಮಾಡ್ಕೊ, ಟೈಟ್ ಮಾಡ್ಕೊ ಸ್ವಲ್ಪ ದಾರ.
ಟೈಟ್ ಮಾಡುವ ರಾಜೇಶ್, ಇಲ್ಲ ಅಂದ್ರೆ ಒಂದ್ ಫಟ್ ಹೋಗ್ಬಿಡುತ್ತೆ.
ದಾರ ಸ್ವಲ್ಪ ಟೈಟ್ ಮಾಡ್ಕೊಳ.
ಹಾ, ಕರೆಕ್ಟ್ ಕರೆಕ್ಟ್.
ರಾಜೇಶ್, ನಿನ್ನ ಅನಿಸಿಕೆ?
ಎಲ್ಲಿ ಇದೆ? ಹಾ, ನನ್ನ ಅನಿಸಿಕೆ ಚೆನ್ನಾಗಿದೆ.
ನಿನ್ನ ಅನಿಸಿಕೆ?
ವಾವ್, ಬಿತ್ತು, ಹೋಯ್ತು ಹೋಯ್ತು, ಪಟ ಹೋಯ್ತು.
ಅಯ್ಯಪ್ಪ.
ಓ ಓ ಮೈ ಗಾಡ್.
ಹಾಯ್ ಗೈಸ್, ಹೇಗಿತ್ತು ನಮ್ಮ ಗಾಳಿಪಟ? ಕಮೆಂಟ್ ಮಾಡಿ. ಸೊ ಎಲ್ಲರಿಗೂ ಹ್ಯಾಪಿ ಮಕರ ಸಂಕ್ರಾಂತಿ. ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿ. ಈ ಥರ ಕೈಟ್ ಬಿಡಿ. ಬಟ್ ಪಟ ಕಟ್ಟಾಗೋಯ್ತು, ಹೋಗಿದ್ದಾರೆ ತರಕ್ಕೆ ಕೆಳಗೆ ಹೋಗ್ತಾರೆ.
ನಮ್ ನಮ್ಮ ಉದ್ದೇಶ ಸೀದಾ ಮೂನ್ ವರ್ಗೂ ಕಳ್ಸೋದು. ಅಲ್ಲಿ ನೋಡಿ, ಆಲ್ರೆಡಿ ಒಂದ್ ಕೈಟ್ ಇದೆ, ತುಂಬಾ ಹತ್ರ ಇದೆ ಮೂನ್ಗೆ. You can see, I can mark it. ಅಲ್ಲಿ ನೋಡಿ, ಅಲ್ಲಿ ಇದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಫುಲ್ ಬ್ಯಾಂಗ್ಳೂರ್ ಕಾಣುತ್ತೆ ಅಲ್ಲಿ. Sorry, full H S R ಕಾಣುತ್ತೆ.
ಅಮ್ಮ ಬಾ ಮಮ್ಮಿ, ಬಿಲ್ಡಿಂಗ್
ಗ್ಯಾರಂಟಿ
ಮೇಡಮ್, ಎಷ್ಟು ಕಚೋರಿ ಒಂದು?
ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ.
ಅವ್ರು ಎಪ್ಪತ್ತು ಹೇಳಿದ್ದು.
ಅವ್ರು ಎಪ್ಪತ್ತು ಹೇಳ್ತಾರದು ಇದು. आपका दुकान को ये बर्बाद कर देगी थर्टी रुपीज में.
देखो कल से कितना कचौरी बिक जाएगा, सॉरी बहुत बिकेगा। देखो
ಗೈಸ್, ನಮ್ದು ಅಂಗಡಿ ಓಪನ್ ಆಗಿದೆ, ಬನ್ನಿ. ಯಾರಿಗಾದ್ರೂ ಪರ್ಚೇಸ್ ಮಾಡೋದಿದೆ ಪರ್ಚೇಸ್ ಮಾಡಿ.
आपका धर्म है जो जब तक इतना तक दिखाता है
ಆಲೂ ಟಿಕ್ಕಿ ಎಲ್ಲ sold by Miss Sneha Acharya.
मुझे उसको पलटना है, नहीं हो रहा। देखो पलटने के लिए मैं दूसरा आदमी को रखा है।
ಈ ಶತಮಾನದ
नहीं, पलटने के लिए मैं एक आदमी को रखा है, मैं ओनर हूँ। हाँ, ओनर का काम अभी शुरू कर। आप इसको दही के साथ खाओगे, छोले के साथ?
दही के साथ।
देखो सही है ना? देखो सेवेंटी रुपीज भैया।
उसको।
Seven.